ನಮ್ಮ ನಡೆ ಸತ್ಯದ ಕಡೆ. 85 News Box kannada. ಅಧಿಕಾರಿಗಳಿಲ್ಲದೆ ಗ್ರಾಮ ಸಭೆ, ಗೊಂದಲದಲ್ಲಿ ಗ್ರಾಮಸ್ಥರು. RAIBAG ತಾಲೂಕಿನ ಯಲ್ಪಾರಟ್ಟಿ ಗ್ರಾಮ ಸಭೆ ಗ್ರಾಮಸ್ಥರು ಕುಂದುಕೊರತೆ ಆಲಿಸಿ ಅವರ ಸಮಸ್ಯೆಗೆ ಪರಿಹಾರ ಸೂಚಿಸುವ ವೇದಿಕೆಯಾಗಿರುತ್ತದೆ. ಆದರೆ ಈ ಗ್ರಾಮ ಪಂಚಾಯತ್ ನಡೆದ ಗ್ರಾಮ ಸಭೆಯಲ್ಲಿ ಅಧಿಕಾರಿಗಳಿಲ್ಲದೆ ಗ್ರಾಮಸ್ಥರಿಂದಲೇ ಗ್ರಾಮ ಸಭೆ ನಡೆಸಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಹೌದು, RAIBAG ತಾಲೂಕಿನ ಯಲ್ಪಾರಟ್ಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗಿರೀಶ್ ಆಶ್ರಮದಲ್ಲಿ ಗ್ರಾಮ ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ಅಭಿವೃದ್ಧಿ ಅಧಿಕಾರಿ, ಪೊಲೀಸ್ ಇಲಾಖೆ, ಗ್ರಾಮ ಲೆಕ್ಕಾಧಿಕಾರಿ, ಆರೋಗ್ಯ ಇಲಾಖೆ ಹೊರತುಪಡಿಸಿ ಯಾವೊಬ್ಬ ಮೇಲಾಧಿಕಾರಿಗಳು ಸಭೆಯಲ್ಲಿ ಭಾಗಿಯಾಗದೆ ಗ್ರಾಮಸ್ಥರು ಗೊಂದಲಕ್ಕೀಡಾಗಿದ್ದಾರೆ. ಗ್ರಾಮ ಸಭೆಗೆ ನೋಡಲ್ ಅಧಿಕಾರಿಯಾಗಿ ನಿಂಗಪ್ಪ ಬಿರನ್ಗಡ್ಡಿ ನೇಮಕವಾಗಿದ್ದರು. ಗ್ರಾಮಸ್ಥರ ಸಮಸ್ಯೆ ಆಲಿಸಲು ಬಂದಿಲ್ಲ ಅನ್ನೋ ಆರೋಪದ ಮಧ್ಯೆ ಗ್ರಾಮ ಸಭೆ ತರಾತುರಿಯಲ್ಲಿ ಅಂತ್ಯಗೊಳಿಸಿದ್ದಾರೆ. ಇಂತಹ ಅಧಿಕಾರಿಗಳ ಮೇಲೆ ನೋಟಿಸು ಜಾರಿ ಮಾಡಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುತ್ತಾರಾ ಕಾದು ನೋಡಬೇಕಿದೆ. ನೂರಾರು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಬಂದ ಜನರಿಗೆ ಗ್ರಾಮ ಸಭೆ ನಿರಾಶೆ ಮೂಡಿಸಿದ್ದು, ಗ್ರಾಮದಲ್ಲಿ ಸಾರ್ವಜನಿಕರ ಮಶಾನ ಮಠ ಅಂತ 1 ಎಕರೆ 10 ಗುಂಟೆ ಉತ್ತಾರ ಇದ್ದರೂ ಅಲ್ಲಿ ಉಳಿದಿರುವುದು ಮಾತ್ರ 4ರಿಂದ 5 ಗುಂಟೆ ಮಾತ್ರ. ಇದರ ಬಗ್ಗೆ ಯಾವ ಕ್ರಮ ತೆಗೆದುಕೊಳ್ಳುತ್ತಾರ ನೋಡೋಣ. ಸಾಮಾನ್ಯ ಸಭೆಯಲ್ಲಿ ಮಹಿಳಾ ಸದಸ್ಯರ ಬದಲಾಗಿ ಅವರ ಮನೆಯವರ ಪುರುಷರ ಕಾರಬಾರು ಬಲು ಜೋರು. ಇದಕ್ಕೆ ಇನ್ನು ಮುಂದೆ ಕಡಿವಾಣ ಹಾಕಬೇಕಿದೆ. ಪ್ರತಿನಿಧಿ ಲೋಕೇಶ್ ನಸಲಾಪುರೆ, 85 News Box kannada.
ಪಂಚಾಯತಿ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆ ಇದ್ದು, ಗ್ರಾಮ ಸಭೆಯಲ್ಲಿ ಗ್ರಾಮಸ್ಥರ ಕುಂದುಕೊರತೆ ಹಲವಾರು ಇದ್ದು, ಸಭೆಗೆ ಯಾವುದೇ ಅಧಿಕಾರಿಗಳು ಬಂದಿಲ್ಲ. ಬರದ ಕಾರಣ ನಮ್ಮ ಕಷ್ಟಗಳನ್ನು, ನಮ್ಮ ಬೇಡಿಕೆಗಳನ್ನ ಯಾರಿಗೆ ತಿಳಿಸ್ಬೇಕು ಅನ್ನೋದು ನಮ್ಗೆ ತಿಳಿಲಿಲ್ಲ. ಮತ್ತು ಅವರ ಪಂಚರು ಮತ್ತು PDOಗಳು ಅವರವರ ಜಗಳ ಆಡ್ತಾರೆ. ಇವು ಏನು ಮಾಡಬೇಕು ಏನಿಲ್ಲ ಅನ್ನೋದು ಯಾವ ಅಧಿಕಾರಿನೂ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಮತ್ತು ನಾವು ಏನು ಮಾಡಬೇಕು ಏನಂತ ನಾವು ಗ್ರಾಮಸ್ಥರ ಗೊಂದಲದಾಗ ಕೂತಿದ್ದೀವಿ. ನೋಡಲ್ ಅಧಿಕಾರಿಗಳು ಇಲ್ಲರಿ ಸರ್, ಯಾವ ತಾಲೂಕು ಅಧಿಕಾರಿಗಳು ಯಾರು ಬಂದಿರಲಿಲ್ಲ. PDO ಒಬ್ಬರು ಹಾಜರಿದ್ದರು ಇವತ್ತು.
ನೋಡಲ್ ಆಫೀಸರ್ ಬರಲಾರ್ದ ಸಭೆ ಹೆಂಗೆ ನಡೆಸ್ಯಾರ ಅವರು?
ಹಾಂ, ಅದನ್ನು ಕೇಳ್ರೆ ಅವ್ರು ಯಾ ಬರ್ತಾರೆ ಬರ್ತಾರೆ ಅನ್ಕೋತ ಒಂದು ಅರ್ಧ ತಾಸು ತೆಗೆದ್ರು. ಆಮೇಲೆ ಅವ್ರು ಬಂದಿಲ್ಲ ಸರ್, ಯಾರೂ ಬಂದಿಲ್ಲ ರೀ.
ಇದಕ್ಕೆ ನೀವು ವಿರೋಧ ಮಾಡಲಿಲ್ಲ?
ವಿರೋಧ ಮಾಡಿ ಗ್ರಾಮ ಸಭೆ ಅವ್ರು ಬಂದಾಗ ನಾವು ನಡೆಸ್ತೀವಿ ಅಂತೇಳಿ ನಾವು ಎಷ್ಟು ವಿರೋಧ ಮಾಡ್ರು ಅವ್ರು ಹಂಗೆ ಟೈಮ್ ಸ್ಪೆಂಡ್ ಮಾಡಿ ಗ್ರಾಮ ಸಭೆನ ಅಷ್ಟಕ್ಕೆ ಮುಗಿಸ್ಯಾರ ಸರ್.
ಇದಕ್ಕೆ ಬೇಜವಾಬ್ದಾರಿ ಯಾರ್ದೈತ್ರಿ?
ಇದು PDO ಅವ್ರದ್ದು ಬೇಜವಾಬ್ದಾರಿ ಮತ್ತು ನೋಡಲ್ ಅಧಿಕಾರಿಗಳದ್ದು ಬೇಜವಾಬ್ದಾರಿ ಐತ್ರಿ.
ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಪೂರ್ತಿ 10 ಮಂದಿನೂ ಅವರು ಸ್ಪಂದನೆ ನೀಡಿಲ್ಲ ಸರ್ ನಮ್ಗೆ ಯಾರಿಗೂ.
ಸದಸ್ಯರ ಪತಿ ಬದಲಾಗಿ ಪತಿಯರ ಕಾರುಬಾರು ನಡೆಸ್ತಾ ಇದ್ದಾರೆ ಅಂತೇಳಿ ಮಾಹಿತಿ ಬರ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅವರೇ ಬರ್ತಾರೆ ಸರ್ ದಿನ. ಅವರು ಸದಸ್ಯರು ಯಾರೂ ಬರಂಗಿಲ್ಲ. ಅವರ ಯಜಮಾನ್ರ ಬಂದು ಇಲ್ಲಿ ಅಧಿಕಾರದ ಅವರು ಕೂತಿರ್ತಾರೆ.
ನ್ಯಾಯಾಲಯದ ಆದೇಶ ಐತಲ್ರಿ, ಪತ್ನಿ ಬದಲಾಗಿ ಪತಿಯಲ್ಲೇ ಮುಂದುವರಿಸಿದ್ರೆ ಸದಸ್ಯತ್ವ ರದ್ದುಪಡಿಸ್ಬೇಕಂತ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇವ್ರ ಸದಸ್ಯತ್ವ ರದ್ದುಪಡಿಸ್ಬೇಕು ಸರ್. ನಮ್ಮದು ಅದ ಐತ್ರಿ. ಇದ್ರ ಬಗ್ಗೆ ನೀವು ಒಂದು ಸುದ್ದಿ ಮಾಡಿರಿ ನೀವು ಕರೆಕ್ಟಾಗಿ. ಯಾಕಂದ್ರೆ ಇವ್ರಿಗೆ ನಮ್ಮ ಪಂಚಾಯತಿ ಒಳಗೆ ಯಾರ್ಯಾರು ಕರೆಕ್ಟಾಗಿ ಇದನ್ನ ವರ್ಕ್ ಮಾಡ್ತಾಯಿಲ್ಲ. ನಾವು PDO ಅವ್ರಿಗೆ 3 ತಿಂಗಳಿಂದ ನಾವು ಹೇಳ್ಕೊತ ಬಂದಿರ್ಕರೆ ಅವರು ಜವಾಬ್ದಾರಿ ತೊಗೊಂಡಿಲ್ಲ. ಇದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಸುದ್ದಿ ಮಾಡಿ DC ಅವ್ರಿಗೆ ಮನವಿ ಇನ್ನೊಂದು ಸಲ ನಾವು ಹೋಗಿ ಕೊಡೋರ್ತೀವಿ ರೀ. ಮತ್ತು ನಮ್ಮ SC ಕಾಲೋನಿದು ಜನರಲ್ ಸ್ಮಶಾನ ಭೂಮಿ ರೀ, ಎಲ್ಲ ಒತ್ತುವರಿ ಆಗಿ ಬರೀ 1.5 ಗುಂಟೆ ಉಳ್ದೈತೆ ರೀ, 1 ಎಕರೆ 20 ಗುಂಟೆ ಒಳಗೆ. ಅದನ್ನು ಯಾವ ರೀತಿ ಬಗೆಹರಿಸ್ತಾರೆ ನೋಡೋಣ ಸರ್. ಅರ್ಜಿ ಕೊಟ್ಟವ್ರಿ ಇವತ್ತು.
ಬಗೆಹರಿಲಿಲ್ಲ ಅಂದ್ರೆ ಮುಂದಿನ ನಡೆ ಏನು ರೀ?
ನಾವು ಇನ್ನು ಯಾರ ಸತ್ರು ನಮ್ಮಲ್ಲಿ ನಾವು ಹೆಣ ಏನು ಪಂಚಾಯತಿ ಮುಂದೆ ತಂದನ ಇದನ್ನ ಇಟ್ಕೊಂಡು ಸ್ಟ್ರೈಕ್ ಮಾಡೋರು ಸರ್. ಈಗ ಕೇಳಿದ್ವಿ ಸರ್ ನಾವು PDO ಅವ್ರಿಗೆ, ಅವರು ಒಂದು ತಿಂಗಳು ಟೈಮ್ ತೊಗೊಂಡಾರ್ರಿ. ಅಟ್ ಆದ್ರೂ ಅವ್ರ ಕಡೆದು ಏನು ಬಗೆಹರಿಯಂಗಿಲ್ಲ ರೀ. ಇನ್ನು ನೋಡಲ್ ಅಧಿಕಾರಿಗಳು ಬರಬೇಕಾಗಿತ್ತು, ಅವ್ರು ಬಂದಿಲ್ಲ ರೀ. ಅವ್ರಿಗೆ ಅವ್ರು ಏನು ನೋಟಿಸ್ ಕೊಡ್ತೀವಿ ಅಂತಂದಾರು, ಏನು ಮಾಡ್ತಾರೆ ನೋಡೋಣ ರೀ.
ತಮ್ಮ ಹೆಸರು?
ನನ್ನ ಹೆಸರು ಕುಮಾರ್ ಹಕ್ಕಲ್ ರೀ, SC colony Elpati.